ವಿಶ್ವಕವಿ ರವೀಂದ್ರನಾಥ್ ಟ್ಯಾಗೋರ್ ಅವರು ಕಾರವಾರವನ್ನು ಕರ್ನಾಟಕದ ಕಾಶ್ಮೀರ ಅಂತ ಕರೆದಿದ್ರು. ಅಂತಹ ಅದ್ಭುತ ಸೌಂದರ್ಯದ ನೆಲೆ ಕಾರವಾರ. ಆದರೆ ಈಗ ಕಾರವಾರ ಮಾನವನ ಅತ್ಯಾಸೆಗೆ ತನ್ನೆಲ್ಲ ಸೌಂದರ್ಯವನ್ನು ಕಳ್ಕೊಂಡು ವಿಕೃತಿಯತ್ತ ಸಾಗ್ತಾ ಇದೆ. ನನ್ನ ಕವನದ ಶೀರ್ಷಿಕೆ ಕಾರವಾರ. ಮೊದಲು ಮೊದಲು ಕಾರವಾರಕ್ಕೆ ಹೋಗುವುದೆಂದರೆ ಜಗತ್ತಿನ ಖುಷಿಯನ್ನೆಲ್ಲ ಒಂದೆಡೆ ಹಿಡಿದಿಟ್ಟಂತೆ. ಮರಗಳ ನಡುವೆ ಬೆಟ್ಟಗಳ ಸಂದಿಯಲ್ಲಿ, ಮರಗಳ ನಡುವೆ ಬೆಟ್ಟಗಳ ಸಂದಿಯಲ್ಲಿ ಇಣುಕುವ ಬಿಳಿ ನೊರೆಯ ಕಡಲು, ಹಿಂಡು ಹಿಂಡಾದ ಬೆಳ್ಳಕ್ಕಿಗಳ ಸಾಲು, ಕಡಲ ಹಕ್ಕಿಗಳ ಕಲರವ, ಮನ ತಣಿಸುವ ಸೌಂದರ್ಯ, ವಿಶ್ವಕವಿಯನ್ನೇ ಸೆಳೆದ ಚೆಲುವು. ಈಗ ಈಗ ಕಾರವಾರಕ್ಕೆ ಹೋಗುವುದೆಂದರೆ ಹೋಗಲೇಬೇಕಾದ ಅನಿವಾರ್ಯತೆ. ಹಸಿರು ಕತ್ತರಿಸಿ, ಹಸಿರು ಕತ್ತರಿಸಿ ಬೆಟ್ಟದ ತಲೆ ಕಡಿದು ವಿಕೃತಿಯ ತಾಂಡವ ನೃತ್ಯ. ರಕ್ತ ಸುರಿವಂತೆ ಕಾಣುವ, ರಕ್ತ ಸುರಿವಂತೆ ಕಾಣುವ ಅದಿರಿನ ಕೆಮ್ಮಣ್ಣಿನ ರಾಶಿ. ಹಸಿರ ನಡುವೆ ಭೂತಾಯಿಯ ಬಸಿರಿಗೆ, ಹಸಿರ ನಡುವೆ ಭೂತಾಯಿಯ ಬಸಿರಿಗೆ ಕೀವು ಕಟ್ಟಿದಂತೆ ಬಿಳುಪು ಕಾಣುವ ಅದಿರಿನ ಗಣಿಗಾರಿಕೆ. ಅರ್ಧ ಸಮುದ್ರವನ್ನೇ ನುಂಗಿ, ಅರ್ಧ ಸಮುದ್ರವನ್ನೇ ನುಂಗಿ ಮಾನವನ ಯುದ್ಧದ ಆಸೆಗೆ ಸಾಕ್ಷಿಯಾಗಿ ನಿಂತ ಉದ್ದುದ್ದದ ಲೈಟ್ ಕಂಬಗಳು, ಕಡಲಿಗೆ ಇಟ್ಟ ತಡೆಗೋಡೆ, ಆಕ್ಟೋಪಸ್ನಂತೆ ಕಬಂದ ಬಾಹುಚಾಚಿ, ಆಕ್ಟೋಪಸ್ನಂತೆ ಕಬಂದ ಬಾಹುಚಾಚಿ ಹಸಿರು, ಸೌಂದರ್ಯ, ಸಮುದ್ರ ಎಲ್ಲವನ್ನೂ ಆಪೋಷಣಗೈದ ಕಡಲಹಕ್ಕಿ ನಾಮಾಂಕಿತ, ಕಡಲಹಕ್ಕಿ ನಾಮಾಂಕಿತ ಏಷ್ಯಾದ ಅತಿದೊಡ್ಡ ನೌಸೇನಾ ಯೋಜನೆ. ಈಗ ಈಗ ಕಾರವಾರದ ಕಡಲ ಕಿನಾರೆ ತೀರಾ ಬೋಳು ಬೋಳು. ಕಡಲ ಹಕ್ಕಿಗಳಿಲ್ಲ, ಕಡಲ ಹಕ್ಕಿಗಳಿಲ್ಲ, ಬೆಳ್ಳಕ್ಕಿಗಳ ಸಾಲಿಲ್ಲ. ಕೊನೆಗೆ ಸ್ವತಂತ್ರವಾಗಿ ಅಬ್ಬರಿಸಿ ಮೊರೆದು ಪ್ರೀತಿಯಿಂದ ಸೆಳೆವ ವಿಶಾಲತೆಯೂ ಅದಕ್ಕಿಲ್ಲ. ಮಾನವನ ವಿಕೃತಿಗೆ, ಮಾನವನ ವಿಕೃತಿಗೆ ಎಡೆಯಿಲ್ಲದ ಅತ್ಯಾಸೆಗೆ ಒಂದು ಪುರಾವೆ. ಈಗ ಈಗ ಕಾರವಾರ ಕರ್ನಾಟಕದ ಕಾಶ್ಮೀರವಲ್ಲ, ಈಗ ಕಾರವಾರ ಕರ್ನಾಟಕದ ಕಾಶ್ಮೀರವಲ್ಲ, ಭಾರತದ ಸೋಮಾಲಿಯಾ.